ರಾಜ್ಯಪಾಲರ ಭಾಷಣಕ್ಕೆ ವಂದನಾ ನಿರ್ಣಯಕ್ಕೆ ಬೆಂಬಲಿಸಿ ನಾನು ಈ ಸಂದರ್ಭದಲ್ಲಿ ಈ ಸದನದಲ್ಲಿ ಮಾತನಾಡಲಿಕ್ಕೆ ಬಯಸ್ತೇನೆ. ರಾಜ್ಯಪಾಲರ ನೋಡ್ರಪ್ಪ, ನಾನು ಮೊದಲೇ ಹೇಳ್ತೀನಿ, ನೀವು ಮಧ್ಯ ಮಧ್ಯ ತಕರಾರು ಹೊಡ್ಬೇಡಿ, ಮಾತನಾಡಬೇಡಿ.
ಈಗ ಯಾರಿಗೂ ಮಧ್ಯೆ ಮಾತಾಡಬೇಡಿ, ಅವ್ರು ಮಾತಾಡುವಾಗ.
ನೀವೇನಾರ ಉತ್ತರ ಕೊಡೋದಿದ್ರೆ ಈಗ ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ವಿಜಯೇಂದ್ರ ಅವರಿಗೆ ನಾನು ಉತ್ತರ ಕೊಡ್ತೀನಿ. ಅದನ್ನ ಬಿಟ್ಟು ನೀವು ಮಧ್ಯ ಮಧ್ಯೆ ಅಲ್ಲಲ್ಲ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಮಧ್ಯ ಮಧ್ಯೆ ಎದ್ದೇಳಕೂಡ್ದು.
ನಾವೇನು ಮಾತಾಡೇ ಇಲ್ಲ. ನೀವು ಮಾತಾಡೇ ಇಲ್ಲ. ಆದ್ರೆ ಮಾತಾಡಿ ಶಿವಲಿಂಗ, ಇಲ್ಲಿ ನೋಡಿ, ನೀವು ಮಾತಾಡಿ ನೋಡಿ, ಅದನ್ನ ಯಾಕೆ
ಇದು ಈಗ
ಸನ್ಮಾನ್ಯ
ನೋಡ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ
ಸಭಾಧ್ಯಕ್ಷರೇ, ಶಿವಲಿಂಗೇಗೌಡರಿಗೆ ನಾವು ಮಾತಾಡಿದ್ರೆ ಮಾತ್ರ ಸ್ಫೂರ್ತಿ ಬರೋದಲ್ಲಿ.
ನೀವು ಮಾತಾಡಿ, ಈ ಕಡೆ ಮಾತಾಡಿ.
ರಾಜ್ಯಪಾಲರ
ಶಿವಲಿಂಗ ಈಗ ನೋಡಿ, ಆ ಕಡೆ ನೋಡ್ಬೇಡಿ, ಈ ಕಡೆ ನೋಡಿ.
ಮೊದಲು ಸರ್ಕಾರ, ನಾನು ಅಲ್ಲಿ ನೋಡಲ್ಲ, ಸರ್ಕಾರ
ಈಗ
ಇವತ್ತು ಮುಂದಿನ ವರ್ಷದಲ್ಲಿ
ಬೇಡ ಬೇಡ ಬೇಡ, ಕೂತ್ಕೊಳ್ಳಿ. ಇಲ್ಲ ಇಲ್ಲ, don't disturb him, disturb ಮಾಡ್ಬೇಡಿ.
ಅಂತ ಅವ್ರಿಗೆ ಅಡಿಷನಲ್ ಟೈಮ್ ಸಿಗಲಿ.
ಇಲ್ಲ, ಈಗ ಅಧ್ಯಕ್ಷ ಅರ್ಧ ಕಟ್ ಮಾಡ್ತಾರೆ. ಈಗ
ಈಗ ಅಧ್ಯಕ್ಷರೇ, ಏನು ಒಂದು ವರ್ಷಗಳ ಮುಂದಿನ ಒಂದು ವರ್ಷದಲ್ಲಿ ನಾವು ಈ ರಾಜ್ಯದಲ್ಲಿ ಯಾವ ರೀತಿ ಆಡಳಿತವನ್ನು ನಡೆಸ್ತೇವೆ, ಈ ರಾಜ್ಯದ ಜನತೆಗೆ ಯಾವ ರೀತಿ ಭರವಸೆಗಳನ್ನು ಕೊಡ್ತೇವೆ, ಯಾವ ನಡೆಯಲ್ಲಿ ನಾವು ಹೋಗ್ತೇವೆ, ಇವತ್ತೇನ್ ನಮ್ಮ ನಡೆ ಏನು, ನಮ್ಮ ನುಡಿ ಏನು, ನಮ್ಮ ಬದ್ಧತೆ ಏನು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸಂಪ್ರದಾಯದಂತೆ ರಾಜ್ಯಪಾಲರಿಂದ ನಾವು ಭಾಷಣವನ್ನು ಮಾಡಿಸಿದ್ದೇವೆ.
ಕಂಟಿನ್ಯೂ ಮಾಡಿ.
ನಮ್ಮ ಸರ್ಕಾರ ಮಾಡಿಸಿದೆ, Congress ಸರ್ಕಾರ ಮಾಡಿಸಿದೆ. ವಿರೋಧಿ ಪಕ್ಷದವರು ನಮ್ಮನ್ನು ಹೊಗಳಕ್ಕೆ ಸಾಧ್ಯ ಆಗಲ್ಲ. ಒಳ್ಳೆಯವನ್ನ ಹೊಗಳಬೇಕು, ಅದನ್ನು ಟೀಕಾತ್ಮಕವಾದಂಥ ಭಾಷಣ ಮಾಡ್ತಕ್ಕಂಥದ್ದು ಸಂವಿಧಾನ ಸಂಸದೀಯ ವ್ಯವಸ್ಥೆ ಒಳಗಡೆ ಬೆಳೆದು ಬಂದಿರತಕ್ಕಂಥ ಪರಿಪಾಠ. ಅದಕ್ಕೋಸ್ಕರ ಅವರು ಮಾತನಾಡ್ತಾರೆ, ಅದ್ರ ಬಗ್ಗೆ ನಂದು ಚಿಂತೆ ಇಲ್ಲ. ಇವತ್ತು ಅವ್ರು ಏನ್ ಮಾಡಿದ್ದಾರೆ, ನಮ್ಮದು ನಾವು ರಾಜ್ಯಪಾಲರ ಕೈಲಿ ಬಹು ಪ್ರಮುಖವಾಗಿ ಪ್ರಸ್ತಾಪ ಮಾಡಿರ್ತಕ್ಕಂಥ ವಿಚಾರ, ಈ ರಾಜ್ಯದಲ್ಲಿ ಚುನಾವಣೆಗೆ ಪೂರ್ವವಾಗಿ ನಾವೇನು ಭರವಸೆಗಳನ್ನು ಕೊಟ್ಟಿದ್ದು, ಯಾವ್ಯಾವ ಮುಂದೆ ನೀವು ನಮಗೆ ಆಶೀರ್ವಾದವನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದೇ ಆದ್ರೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮಗಳಿಗೆ ಯಾವ್ಯಾವ ಭರವಸೆಗಳನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನಮ್ಮ ಎಲೆಕ್ಷನ್ ಮ್ಯಾನಿಫೆಸ್ಟಲ್ಲಿ ಮತ್ತು ಸದೃಢವಾದಂಥ ಚುನಾವಣಾ ಪ್ರಚಾರ ಭಾಷಣದಲ್ಲಿ ನಾವು ಜನತೆಯ ಮುಂದೆ ಇಟ್ಟಿದ್ದು.
ಆ ಜನತೆಯ ಮುಂದೆ ಇಟ್ಟಿರ್ತಕ್ಕಂಥದ್ದನ್ನ 7, 8, 9 ತಿಂಗಳಿಂದ ಏನ್ ಸರ್ಕಾರ ಬಂದಿದೆ, ನಾವೇನು ಈ ರಾಜ್ಯದ ಜನತೆಗಳಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೋ ಆ ಆಶ್ವಾಸನೆಗಳನ್ನ ನಡೆಸ್ತಕ್ಕಂಥದ್ರಲ್ಲಿ ನಾವು ವಿಫಲರಾಗಿಲ್ಲ, ನಾವು ನುಡಿದಂತೆ ನಡೆದಿದ್ದೇವೆ. ಕೊಟ್ಟ ಭರವಸೆಗಳನ್ನ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕವಾದಂತ ಹೆಜ್ಜೆಯನ್ನು ಇಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ರಾಜ್ಯಪಾಲರಿಂದ ಹೇಳಿಸಿದ್ದೇವೆ. ನಡೆದಿಲ್ವಾ? ಇದು ಪ್ರಶ್ನೆ. ಆಮೇಲೆ ಮುಂದಕ್ಕೆ ಬರೋಣ, ರಾಜ್ಯದ ಹಣಕಾಸಿನ ಬಗ್ಗೆನೂ ಬರೋಣ, ದೇಶದ ಹಣಕಾಸಿನ ಬಗ್ಗೆನೂ ಬರೋಣ, ನಾವೇನಾಗಿದೀವಿ ಅಂತಕ್ಕಂಥದ್ರ ಬಗ್ಗೆನೂ ಹೇಳೋಣ. ಇವತ್ತು ಬಹಳ ಪ್ರಮುಖವಾಗಿ ಇವತ್ತೇನು ಇಲ್ಲ, ಒಂದು ವೇಳೆ ನಾವೇನಾದ್ರೂ ಈ ಭರವಸೆಗಳನ್ನ ಈಡೇರಿಸ್ತಾ ಹೋಗಿದ್ರೆ ಈ ಸದನದಲ್ಲಿ ನಮ್ಮನ್ನು ಕೂರಾಕ್ ಬಿಡ್ತಿದ್ರ? ಇಷ್ಟು ಭರವಸೆಗಳನ್ನ ಕೊಟ್ಟು ಬಂದಿದ್ರಿ, ಈಡೇರಿಸಿಲ್ಲ. ನಿಮ್ಗೆ ನಾಚಿಕೆ ಒಂದು ಕೇವಲ ಒಂದು ತಿಂಗಳಲ್ಲಿ
ನಂಬಿ ಮೋಸ ಹೋಗ್ಯಾರ ಅಧ್ಯಕ್ಷರೇ, ಜನ ನಂಬಿ ಮೋಸ ಹೋಗ್ಯಾರ. ಶಿವಲಿಂಗೇಗೌಡ್ರೆ, ನಂಬಿ ಜನ ಮೋಸ ಹೋಗ್ಯಾರ,
ಅಲ್ಲ, ಏನ್ ಮೋಸವಾಗ್ಯಾರ ಆಮೇಲೆ ನೋಡೋಣ.
ನೀವು ಕೂತ್ಕೊಳ್ಳಿ ಇವ್ರೆ.
ಜನ ಮೋಸ ಹೋಗ್ಯಾರ.
ನೀವು ಕಡೆ ಮಾತಾಡ, don't disturb.
ಈಗ ಏನ್ ಮಾಡಕ್ ಬರಲ್ಲ ಅವ್ರಿಗೆ ಪಾಪ.
ಇರ್ರಿ, ಸುಮ್ಮ ಕೂರ್ರಿ.
ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ನಾವು ನಿಮ್ಮ ಬಗ್ಗೆ ಮಾತಾಡಕ್ ಹೋಗಲ್ಲ, ನಾವು ನಮ್ಮದು ಹೇಳ್ಕೆತೀವಿ, ಇರ್ರಿ.
ಯಾರ್ಯಾರಿಗೆ ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್.
ನೀವ್ ಹೆಂಗ್ ನಿಮ್ದು ಹೇಳ್ಕೊಂಡ್ರೆ ನಾವು ನಮ್ಮದು ಹೇಳ್ಕೆತೀವಿ.
ನೋಡಿ, ಅವರು ಮಾತಾಡ್ಲಿಕ್ಕೆ, ಅವ್ರು ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ, ಇಲ್ಲದ್ರೆ ಯಾರಿಗೂ ಕೂಡ ಸಿಕ್ಕುದಿಲ್ಲ.
ಈಗ ನೀವು ನಮ್ಮ ದಾರಿ ತಪ್ಸಕ್ ಹೋಗ್ಬೇಡಿ, ಸುಮ್ನಿರ್ರಿ. ಈಗ ನಾವೇನು ಭರವಸೆಗಳನ್ನ ಕೊಟ್ಟು ಬಂದು ಹೇಳಿದೀವಿ, ಅದನ್ನ ರಾಜ್ಯಪಾಲರ ಹತ್ರ ನಾವು ಹೇಳಿಸ್ಲೇಬೇಕಲ್ಲ ಈ ರಾಜ್ಯದ ಜನತೆಗೆ. ಇದು ಸತ್ಯ ಅಲ್ವಾ? 5 ಗ್ಯಾರಂಟಿಗಳನ್ನ, 5 ವಿಚಾರಗಳನ್ನ ನಾವೇನು ಜನತೆಯ ಮುಂದೆ ಚುನಾವಣೆಯ ಸಂದರ್ಭದಲ್ಲಿ ನಾವು ಪ್ರಸ್ತಾಪ ಮಾಡಿದ್ದು, ಆ ಪ್ರಸ್ತಾಪ ಮಾಡಿರ್ತಕ್ಕಂಥ 5 ಯೋಜನೆಗಳನ್ನ ನಾವು ಈ ರಾಜ್ಯದ ಜನತೆಯ ಮುಂದೆ ಎದೆ ತೊಟ್ಟಿ ಹೇಳ್ತಾ ಇದ್ದೇವೆ, ನಾವು ನೆರವೇರಿಸಿದ್ದೇವೆ. 5-10%, 5% ವ್ಯತ್ಯಾಸ ಇರಬಹುದು. ಕೆಲವು ಕಾನೂನಿನಲ್ಲಿ ಅವರ ದಾಖಲಾತಿಗಳನ್ನ ಕೊಡ್ತಕ್ಕಂಥದ್ರಲ್ಲಿ ವಿಫಲರಾಗಿರೋದ್ರಿಂದ ಕೆಲವೊಂದು ಒಂದು 5% ಹೆಚ್ಚು ಕಮ್ಮಿ ಆಗಿರ್ಬೋದು. ಆದ್ರೆ ನಾವು 95% ಜನಕ್ಕೆ ಇವತ್ತು ನೋಡಿದಂತೆ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ನಾವೇನು ಕೊಡಬೇಕು, ಬಸ್ ಪಾಸ್ನಲ್ಲಿ ಫ್ರೀ ಕೊಡ್ತೀವಿ ಈ ಕರ್ನಾಟಕ ರಾಜ್ಯದ ಜನತೆಗೆ. ಎಲ್ಲ ಭೇದಗಳನ್ನ ಮರೆತು ಸಾಮೂಹಿಕವಾಗಿ ನಾವು ಆ ಶ್ರೀಶಕ್ತಿಯನ್ನ ಹುರಿದುಂಬಿಸೋ ಉದ್ದೇಶದಿಂದ ನಾವೇನು ಅವರಿಗೆ ಕೊಡ್ತೀವಿ ಅಂತ ಹೇಳಿದ್ವಿ, ಅದನ್ನು ನಾವು ನೆರವೇರಿಸಿದ್ದೇವೆ. ಗೃಹ ಜ್ಯೋತಿ ಯೋಜನೆ ಇವತ್ತು ನೆರವೇರಿಸಿದ್ದೇವೆ. ಅದೇ ಹೇಳ್ತಾರೆ, ಗೃಹ ಜ್ಯೋತಿಗೆ ಕರೆಂಟ್, ಗೃಹ ಜ್ಯೋತಿ ಕೊಟ್ಟರು ಕರೆಂಟ್ ಚಾರ್ಜ್ ಹೆಚ್ಚಿರು ಅಂತ. ಅವ್ರೇನ್ ಕರೆಂಟ್ ಚಾರ್ಜ್ ಗೃಹ ಜ್ಯೋತಿಯರೇನ್ ಕಟ್ಟಲ್ವಲ್ಲ ಹೆಚ್ಚಾದ್ರೆ, ಕರೆಂಟೇ ಫ್ರೀ ಅಲ್ಲ, ಅವ್ರೇನ್ ಹೆಚ್ಚಿಗೆ ಕಟ್ಟೋದಿಲ್ವಲ್ಲ, ಬೇರೆಯವ್ರಿಗೆ ಹೊಡೆತ ಬಿತ್ತು. ಯಾವುದು ಕರೆಂಟ್ ಚಾರ್ಜ್ ಅನ್ನು ಏರಿಸ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಕ್ಕಿದೆಯಾ? ಹಿಂದೆ BJP ಸರ್ಕಾರ ಇದ್ದಾಗ್ಲೇ ಅದನ್ನ ತೀರ್ಮಾನ ಆಗಿತ್ತು. ಅದು ಚುನಾವಣೆ ಕಳೆದ ತಕ್ಷಣ ಆ ಎಲೆಕ್ಟ್ರಿಸಿಟಿ ಬಿಲ್ ಅನ್ನು ಏರಿಸಬೇಕು ಅಂತಕ್ಕಂಥ ನಿರ್ಣಯ ಅವತ್ತು ಆಗಿದೆಯೇ ಹೊರತು ಈ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೆಸ್ತಾ ಇರ್ತಕ್ಕಂಥ Congress ಸರ್ಕಾರ ಇದಕ್ಕೆ ಪಾಲುದಾರರಲ್ಲ. ಇದಕ್ಕೆ ಅವರು ಕರೆಂಟ್ ವಿದ್ಯುತ್ ಶಕ್ತಿ ಬಿಲ್ಲು ಹೆಚ್ಚಿಗೆ ಮಾಡೋದಕ್ಕೆ ಪಾಲುದಾರರಲ್ಲ. ಅದನ್ನ ಇವತ್ತು ಪ್ರತಿಯೊಬ್ಬ ನಾಗರಿಕ ಹೇಳ್ತಾ ಇದ್ದಾನೆ, ಬಡವ ಹೇಳ್ತಾ ಇದ್ದಾನೆ, ಇವತ್ತು ನೆಮ್ಮದಿಯಾಗಿ ಕರೆಂಟ್ ಚಾರ್ಜ್ ಇಲ್ದಲೆ ಜೀವನ ಮಾಡ್ತಾ ಇದೀವಪ್ಪ. ನಿಜವಾಗ್ಲೂ ತಿಂಗಳು ಬತ್ತು ಅಂದ್ರೆ ಕಷ್ಟ ಆಗ್ತಾ ಇತ್ತು ಕರೆಂಟ್ ಚಾರ್ಜ್ ಕಟ್ಟಕ್ಕೆ, ಇವತ್ತು ನಾವು ಕಟ್ತಾ ಇಲ್ಲ, ನಾವು ಫ್ರೀ ಆಗಿದೀವಿ ಅಂತೇಳಿ ಹೇಳ್ತಾರೆ. ಆಮೇಲೆ ಅನ್ನಭಾಗ್ಯದ ಜೊತೆ ನಾವೇನಂತ ಆಶ್ವಾಸನೆ ಕೊಟ್ಟಿದ್ದೆ ಜನತೆ ಮುಂದೆ, 5 ಕೆಜಿ ಈಗಾಗಲೇ ಮನಮೋಹನ್ ಸಿಂಗ್ ರವರ ಸರ್ಕಾರದಲ್ಲಿ ಆಗಿದ್ದಂತ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಒಂದು 5 ಕೆಜಿಯನ್ನ ಕೇಂದ್ರ ಸರ್ಕಾರದಿಂದ ಫ್ರೀ ಆಗಿ ಕೊಡ್ತಕ್ಕಂತ ಒಂದು ಕಾನೂನನ್ನು ಜಾರಿಗೆ ತಂದಿದ್ರು. ಆ ಒಂದು ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಅದನ್ನ 5 ಕೆಜಿ ಬರ್ತಾ ಇದೆ, ಅದ್ರ ಜೊತೆಗೆ ಇನ್ನ 5 ಕೆಜಿ ಸೇರಿಸಿ 10 ಕೆಜಿನ ಜೋಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಸುಳ್ಳಲ್ಲ, ಇದು ಸುಳ್ಳಾದ್ರೆ ನನಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟತ್ನಿ.
ಇಲ್ಲ, ನೀವು ಮಾತಾಡ ಸತ್ಯವೇ ಮಾತಾಡಿ.
ಸುಳ್ಳು ತಪ್ಪು ತಪ್ಪು ಮಾಹಿತಿ
ಇದು ಸುಳ್ಳಾದ್ರೆ ರಾಜೀನಾಮೆ ಕೊಡ್ತೀನಿ. ಹೆಂಗ್ರಿ ಆಗುತ್ತೆ?
ಶಿವಲಿಂಗೇಗೌಡರಿಗೆ ಸದಸ್ಯರು,
5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ವಿ ನಾವು.
ಅಲ್ಲ, ನೀವ್ ಯಾಕೆ ಮಾತಾಡ್ತೀರಿ?
ಶಿವಲಿಂಗೇಗೌಡರಿಗೆ ಸದಸ್ಯರು ದಯಮಾಡಿ ಸುಳ್ಳು ಮಾಹಿತಿ
ಕೂತ್ಕೊಳ್ಳಿ ಸಲಗ, ಸಲಗ, ನೀವು ಕೂತ್ಕೊಳ್ಳಿ.
ನಾವು ಕೇಳಿ 5 ಕೆಜಿ
ತಾವು
ನೀವು ಮಾತಾಡಿ, ಕಂಟಿನ್ಯೂ ಮಾಡಿ, ನೀವು ಡಿಸ್ಟರ್ಬ್ ಆಗಬೇಡಿ, ಮಾತಾಡಿ, ನೀವು ಮಾತಾಡಿ.
ಭಾಷಣ ಕೇಳ್ಕೊಳ್ಳಿ 5 ಕೆಜಿ ನಾವು ಆ ಭಾಷೆ ಕೇಳ್ಕೊಳ್ಳಿ.
ಸುಳ್ಳು, ದಯಮಾಡಿ ಸುಳ್ಳು ಹೇಳೋದು ನಿಮ್ಗೆ ಶೋಭೆ ಅಲ್ಲ ಅಧ್ಯಕ್ಷ.
ನಾವು ಹೇಳಿದ್ದು ಆ 5 ಕೆಜಿಯ ಜೊತೆಗೆ ಇನ್ನು 5 ಕೆಜಿಯನ್ನ ನಾವು ಸೇರಿಸಿಕೊಡ್ತೇವೆ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ದು. ಅದರಂತೆ 5 ಕೆಜಿ ಅಕ್ಕಿಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು,
ಶಿವಲಿಂಗಣ್ಣ, ಶಿವಲಿಂಗಣ್ಣ,
ಸ್ವಾಮಿ,
ಒಂದ್ ನಿಮಿಷ, ಒಂದ್ ನಿಮಿಷ ಅನ್ಕೋಬೇಡಿ.
ಅಲ್ಲ, ಒಂದೇ ಮಾತು, ಒಂದೇ ಮಾತು. ಮ್ಯಾನಿಫೆಸ್ಟೋ ಕಮಿಟಿದಲ್ಲಿ ನೀವ್ಯಾರು ಇದ್ರಿ? Congress ಮ್ಯಾನಿಫೆಸ್ಟೋ ಕಮಿಟಿನಲ್ಲಿ, Congress ಮ್ಯಾನಿಫೆಸ್ಟೋ ಕಮಿಟಿನಲ್ಲಿ ನೀವ್ಯಾರಿದ್ರಿ?
ಆಯ್ತು
ಮಾಡಿದ್ ನಾವು, ಘೋಷಣೆ ಮಾಡಿದ್ ನಾವು, ಆಚರಣೆ ತಂದಿರೋರು ನಾವು.
ಸ್ವಾಮಿ, ಈಗ ಮಾತಾಡಿ, ನೀವು
ತಡ್ರಿ ಹೇಳೋಣ.
ನಿಮ್ಗೇನ್ ಗೊತ್ತದು?
ನಾವೆಲ್ಲ ನಿಮ್ಮ ಭಾಷಣಗಳು ಕೇಳಿದ್ದೇವೆ ಅಧ್ಯಕ್ಷರೇ, ನಿಮ್ಮ ಮ್ಯಾನಿಫೆಸ್ಟೋಗಳು ಕೇಳಿದ್ದೀವಿ, ನಿಮ್ಮ
ಮಾತಾಡಿ,
ನೋಡಪ್ಪ, ಸಲಗಾರವ್ರೆ,
ಭಾಷಣಗಳು ಕೇಳಿದ್ದೀವಿ, ಮುಖ್ಯಮಂತ್ರಿಗಳ ಭಾಷಣಗಳು ನಾವು ಕೇಳಿದ್ದೀವಿ.
ನಿಮ್ಮ ಭಾಷಣದಲ್ಲೇ ನೀವೇ ಹೇಳಿದ್ದು,
ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡವ್ರು ಏನಂತ ಹೇಳಿ,
ಯಾರು
ನಾವೇನ್ ಹೇಳಿಲ್ಲ.
ಏನೋಪ್ಪ ಚುನಾವಣೆ ಬಂತು
ಎಳ್ದಾಕ್ಬಿಡ್ತೀರಲ್ಲ.
ಮಾತಾಡಬೇಡಿ,
ನಾವು ಹೇಳ್ತೀವಿ, ಚುನಾವಣೆ ಬಂತು ನಾವು ಹೇಳ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಒಪ್ಕೊಂಡವ್ರು.
ನಾವು ನನಗ್ ಗೊತ್ತಿದೆ ಇರ್ರಿ
10 ಕೆಜಿ
ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ,
10 ಕೆಜಿ ಅಂತ ಹೇಳಿದ್ರಲ್ಲ,
ನೀವು ಮಾತಾಡಿ.
ಅಧ್ಯಕ್ಷರೇ,
ಎಲ್ಲ ಯಾಕೆ ಸುಮ್ಮ ಮಾತಾಡಿ?
ಎಲ್ಲೈತಿ?
ಸಲಕ ಯಾಕೆ ಮಾತಾಡ್ತೀರಿ?
5 ಕೆಜಿ ಈಗೇನು ರೂಢಿಯಲ್ಲಿದೆ,
ನೀವು ಮಾತಾಡಿ.
ಆ ಇನ್ನ 5 ಕೆಜಿಯನ್ನ ಅಡಿಷನಲ್ ಆಗಿ ನಾವು ಕೊಡ್ತೀವಿ ಅಂತಕ್ಕಂತ ಭರವಸೆ ನೀಡಿ, ಆದ್ರೆ ಕೇಂದ್ರಕ್ಕೆ ಅಕ್ಕಿ 5 ಕೆಜಿಗೆ ನಾವು ಅಕ್ಕಿ ಬರ್ದದ್ದು 5 ಕೆಜಿ ನಾವು ನಿಮ್ಮ ದರವನ್ನ ಕೊಡ್ತೀವಿ, ನಿಮ್ಮ ದರವನ್ನ ಕೊಟ್ಟು ನಾವು ತೀರ್ಮಾನ ಮಾಡ್ತೀವಿ, ನಾವು ಈ ಕರ್ನಾಟಕ ರಾಜ್ಯದ ಜನತೆಗೆ ಇನ್ನ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ನಾವು ಹೇಳಿದ್ವಲ್ಲ, ಆ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಪತ್ರ ಬರ್ದಾಗ ಮೊದ್ಲು ಕೊಡ್ತೀವಿ ಅಂತ ಬರ್ದಿರಲ್ಲ, ಆಮೇಲೆ 3 ದಿವಸ ಬಿಟ್ಬಿಟ್ಟು ಕೊಡಕ್ಕಲ್ಲ ಅಂತ ಬರೆದ್ರಲ್ಲ.
ಆಯ್ತು, ಮುಂದಕ್ಕೆ ಹೋಗ್ಲಿ.
ನಾವು ಭಾರತ ದೇಶದ ಒಕ್ಕೂಟದಲ್ಲಿ ಇಲ್ವಾ? ಭಾರತ ಮಾತೆಗೆ ಜಯವಾಗ್ಲಿ ಅಂತ ನಾವು ಹೇಳ್ಬಾರ್ದ? ಭಾರತ ದೇಶದ ಪ್ರಜೆಗಳಲ್ವಾ ನಾವು? ಆಮೇಲೆ ಈ 29 ರೂಪಾಯಿಗೆ ಅಕ್ಕಿ ಮಾರ್ತಾ ಇದಿರಲ್ಲ, ಈ ಕರ್ನಾಟಕ ರಾಜ್ಯದ ಜನ ಏನ್ ಮಾಡಿದ್ರು ನಿಮ್ಗೆ? ಯಾವ ಉದ್ದೇಶದಿಂದ ನೀವು ಆ 5 ಕೆಜಿ ಅಕ್ಕಿ
ನೀವು ಅದನ್ನ ಖರೀದಿ ಮಾಡಿಕೊಡ್ರಿ,
ಮೆಲ್ಲ ಕೂತ್ಕೊಳ್ಳಿ, let him talk.
ಕೊಡಕ್ಕಲ್ಲ ಅಂತ ಹೇಳಿದ್ರಿ?
ನೀವು ಅದನ್ನ ಖರೀದಿ
ನೀವು
ಏನು ಅಂತ
ಮಾಡಿಕೊಡ್ರಿ
ಮಾತಾಡಿ,
ತಿಳ್ಕೊಂಡಿದ್ರಿ? ನಾವೇನು ಈ ಒಕ್ಕೂಟ ವ್ಯವಸ್ಥೆನಲ್ಲಿ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಅಧ್ಯಕ್ಷರೇ,
ಮಾತಾಡಿ.
ನಾವೇನು ಕರ್ನಾಟಕ
ಖರೀದಿ ಮಾಡಿಕೊಡ್ರಿ ಅದನ್ನ.
ಗ್ಯಾರಂಟಿ ಕೊಡೋ ಮುಂದೆ ಏನು ಪ್ರೈಮ್ ಮಿನಿಸ್ಟರ್ ಕೇಳಿ ಗ್ಯಾರಂಟಿ ಕೊಟ್ಟಿಲ್ಲ ನೀವು.
ರಾಜ್ಯದ ವ್ಯವಸ್ಥೆ ಒಳಗೆ ಈ ಭಾರತ ದೇಶದಲ್ಲಿ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವು?
ನೀವು ಗ್ಯಾರಂಟಿ ನೀವು
ಏನೇ ಮುಂದೆ ಜನ ಯಾವ ರೀತಿ ಬುದ್ಧಿ ಕಲಿಸ್ತಾರೆ ಅನ್ನೋದು ನನಗೆ ಗೊತ್ತಿದೆ. ಏನು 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 ನೀವು ಹೆಂಗ್ ಬೇಕಂತ ತಿದ್ದಕ್ಕ ಈಗ ಹೆಂಗ್ರಿ 29 ರೂಪಾಯಿಗೆ
ಈಗ ಗೊತ್ತಾಗುತ್ತೆ ಚುನಾವಣೆದೊಳಗ ಜನ ಯಾವ ರೀತಿ ಪಾಠ ಕಲಿಸ್ತಾರೆ ಅಂತ
ಸಲಹೆಗಾರ ಕೂತ್ಕೊಳ್ಳಿ,
ಅಕ್ಕಿ ಮಾರ್ತಾ ಇದ್ರಿ?
ಗೊತ್ತಾಗ್ತದೆ ಈಗ.
ABCD ಕೂತ್ಕೊಳ್ಳಿ.
ಕೊಡ್ರಿ ನಮ್ಗೆ ಅಕ್ಕಿನ. ಅಕ್ಕಿ ಯಾಕ್ರಿ ಕೊಡ್ಲಿಲ್ಲ? ಯಾಕ್ರಿ ತಿರಸ್ಕಾರ ಮಾಡಿರಿ ನೀವು? ನಾವು 5 ಕೆಜಿ ಅಕ್ಕಿ ಹಂಚ್ತೀವಿ ಅಂತ ಹೇಳಿದ್ರೆ ಕೊಡಕ್ ಕೊಡದೆ ಯಾಕೆ ಕೊಡಕ್ ಹೋಗಿ ಕೊಡ್ಲಿಲ್ಲ ನೀವು? ಕೊಡ್ತೀವಿ ಅಂದ್ರೆ ಯಾಕೆ ಮತ್ತೆ ಹಿಂದಕ್ಕೆ ತಗೊಂಡ್ರಿ? ಇದಕ್ಕೆ ಉತ್ತರ ಹೇಳ್ಬೇಕಾಗತ್ತೆ ಮುಂದಿನ ಚುನಾವಣೆಯಲ್ಲಿ ನೀವು, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ. ಇದು ಅಷ್ಟು ಸುಲಭ ಅಂತ ತಿಳ್ಕೊಬೇಡಿ. ಇದನ್ನ 5 ಕೆಜಿ ಅಕ್ಕಿನ ಇದು ಒಂದು. ಅದಕ್ಕೆ ನಮ್ಮ ಮುನಿಯಪ್ಪನವರು ಇವರೆಲ್ಲ ಸೇರಿ ಮುಖ್ಯಮಂತ್ರಿಗಳು ನಾವು ಕೊಡ್ತೀವಿ ಅಂತ ಮಾತು ಕೊಟ್ಟಿದೀವಿ. ಯಾವ ಸೆಂಟ್ರಲ್ ಗವರ್ನಮೆಂಟಿನ 30 ಅಕ್ಕಿ ಇದೆ, ಆ ಅಕ್ಕಿಯ ದರ ಇದೆ 34 ರೂಪಾಯಿ, ಆ ದರವನ್ನೇ ಕೊಟ್ಬಿಡೋಣ ಅಂತೇಳಿ ಇವತ್ತು ನಾವು ಈ ರಾಜ್ಯದ ಜನತೆಗೆ ಕೊಡ್ತಾ ಇಲ್ಲ. ಈ ರಾಜ್ಯದ ಜನತೆಗೆ ಕೊಟ್ಟು ಜನ ಎಲ್ಲ ಸಂಪೂರ್ಣವಾಗಿ ದುಡ್ಡನ್ನ ತೆಗೆದುಕೊಂಡು ಹೋಗ್ತಾ ಇಲ್ಲ. 2,000 ರೂಪಾಯಿನ ಯಾವ ಸಂಸಾರದ ಮಹಿಳೆಯ ಮುಖ್ಯಸ್ಥ ಇರ್ತಾಳೆ ಅವಳ ಹೆಸರಿಗೆ 2,000 ರೂಪಾಯಿನ ಕೊಡಬೇಕು. ಯಾಕೆಂದ್ರೆ ಇವತ್ತಿನ ಈ ಬೆಲೆಯ ಏರುಪೇರಿನಲ್ಲಿ ಆಗ್ತಾ ಇರ್ತಕ್ಕಂಥ ಸಂಸಾರದ ವ್ಯತ್ಯಾಸವನ್ನ ಕಡಿಮೆ ಮಾಡ್ಲಿಕ್ಕೆ, ಆ ಸಂಸಾರ ಸುಖವಾಗಿ ಜೀವನ ಮಾಡ್ಲಿಕ್ಕೆ, ಮನೆಯ ಖರ್ಚಿಗೆ ಯೋಚನೆ ಮಾಡದ ರೀತಿಯಲ್ಲಿ ಇರ್ಲಿ, ಮಕ್ಕಳ ಮರಿಗಳಿಗೆ ಫೀಸ್ ಕಟ್ಟೋದಕ್ಕಿರ್ಲಿ ಅಂತ ಹೇಳ್ಬಿಟ್ಟು ಒಂದು ಉದ್ದಟ, ಒಂದು ಒಳ್ಳೆಯ ಮಾರ್ಗದಿಂದ 2,000 ರೂಪಾಯಿನ ಆನ್ಲೈನ್ ಅಲ್ಲಿ ಮನೆ ಬಾಗಿಲು ದುಡ್ಡು ಕಳಿಸ್ತಾ ಇದೀವಲ್ಲ, ಇದು ಸಾಮಾನ್ಯವಾದ ವಿಚಾರನ? ಯುವ ನಿಧಿಗೋಸ್ಕರ ಕೊಡ್ತಾ ಇರ್ತಕ್ಕಂಥದ್ದು ಸಾಮಾನ್ಯವಾದ ವಿಚಾರನ? ಇವತ್ತು ಕರ್ನಾಟಕ ರಾಜ್ಯದ ಜನ ನೆಮ್ಮದಿಯ ಜೀವನವನ್ನ ಮಾಡ್ತಾ ಇದ್ದಾರೆ, ನೆಮ್ಮದಿಯ ಬಾಳನ್ನ ಮಾಡ್ತಾ ಇದ್ದಾರೆ. ಮುಂದೆ ಗೊತ್ತಾಗುತ್ತೆ ಅದರ ಪ್ರತಿಫಲ, ಈಗ ಗೊತ್ತಾಗಲ್ಲ. ಈಗ ಅಲ್ಲಿ ಇಲ್ಲಿ ಏನೇನೋ ಭಾಷಣಗಳು, ಅಡ್ಡ ಭಾಷಣಗಳು ನಡೀತಾ ಇದಾವೆ. ಆ ಭಾಷಣಗಳಿಗೆಲ್ಲ ಇದ್ ಮಾಡೋದಲ್ಲ. ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತ ಸರ್ಕಾರ, ನುಡಿದಂತ ರೀತಿನಲ್ಲಿ ನಾವು ಇದ್ದೇವೆ ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ರಾಜ್ಯಪಾಲರಿಂದ ನಾವೇನು ನಿವೇದನೆ ಮಾಡಿಸಿದ್ದೇವೆ, ಆ ನಿವೇದನೆ ಮಾಡಿರ್ತಕ್ಕಂಥ ವಿಚಾರವನ್ನು ನಾನು ಸಮರ್ಥನೆ ಮಾಡ್ಲಿಕ್ಕೆ ಬಯಸ್ತೇನೆ, ಸಮರ್ಥನೆ ಮಾಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಮುಂದೆ ನಾವೇನು ಈ ಸರ್ಕಾರವನ್ನು ನಡೆಸ್ತಕ್ಕಂಥ ರೀತಿನಲ್ಲಿ ನಾವೇನೇನು ಹೇಳಿದ್ದೇವೆ ಆ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಡೆಸ್ತೇವೆ. ನೀವು ಹೇಳ್ತೀರಿ MLAಗಳಿಗೆ ಗ್ರಾಂಟ್ ಕೊಟ್ಟಿಲ್ಲ, MLAಗಳಿಗೆ 2 ಕೋಟಿ ರೂಪಾಯಿ ಕೊಡೋದು ಅದು ಸರ್ವೇ ಸಾಮಾನ್ಯ, ಅದು ಕೊಡ್ತಾರೆ. ವಿಶೇಷವಾದಂತ ಗ್ರಾಂಟ್ಗಳನ್ನ MLAಗಳಿಗೆ ಕೊಟ್ಟಿಲ್ಲ.
ಯಾಕೆ HSTP ರೋಡ್ನಲ್ಲಿ ಕೊಟ್ಟಿಲ್ಲ ದುಡ್ಡು, ಈಗ ಕೊಟ್ಟಿದ್ದಾರೆ. ಈ ಕ್ರಿಯಾ ಯೋಜನೆ ಆಗಿದೆ, ಕ್ರಿಯಾ ಯೋಜನೆ ಆಗಿದೆ, ಕ್ರಿಯಾ ಯೋಜನೆ ಕೊಡ್ತಾರೆ. ಸ್ವಲ್ಪ ಈ ಬಜೆಟ್ ಇದಾದ ತಕ್ಷಣ ಕೊಡ್ತಾರೆ. ಆದ್ರೆ ನೀವ್ ಹೇಳಿದ್ರಲ್ಲ ಸ್ವಾಮಿ, ಒಂದು ಮಾತು ಕೇಳ್ತೇನೆ ನಾನು ಈ ಸಂದರ್ಭದಲ್ಲಿ. MLAಗಳ ಗ್ರಾಂಟಿ ಬಹಳ ಹೊಡೆತ ಬಿದ್ದ್ಬಿಟ್ಟಿದೆ. ಯಾಕೆ ಹೊಡೆತ ಬಿತ್ತು? ಕಳೆದ ಸಾರಿ ಬಜೆಟ್ಟಿನ ಆಯವ್ಯಯವನ್ನ ಮಂಡನೆ ಮಾಡಿದಂತ ಸಂದರ್ಭದಲ್ಲಿ ಎಷ್ಟು ಸಾವಿರ ಕೋಟಿ ಬಾಕಿ ಬಿಟ್ಟು ಹೋಗಿದ್ದೀರಿ ನೀವು? ಹಿಂದಿನ ಸರ್ಕಾರ ಬೊಮ್ಮಾಯಿಯವರು ಎಲ್ಲರಿಗೂ ಕೊಟ್ಟಿದ್ದಾರೆ, ನಾನು ಅವರು ಇವರು ಅಂತ ಪ್ರಶ್ನೆ ಮಾಡೋದಿಲ್ಲ. ನೀರಾವರಿ ಒಂದರಲ್ಲಿ 1,20,000 ಕೋಟಿ ಕ್ರಿಯಾ ಯೋಜನೆಯನ್ನು ಬಿಟ್ಟು ಹೋಗಿದ್ದಾರೆ. ಇದು ಅಸತ್ಯ ಅನ್ನೋದಾದ್ರೆ ನೀವು ಕೇಳಿದ್ದಕ್ಕೆ ನಾನು ಭಾಗಿಯಾಗ್ತೇನೆ. ಈ 15,000 ಕೋಟಿಗೂ ಅಧಿಕವಾದಂತ ಬಿಲ್ ಅನ್ನ ಬಾಕಿ ಬಿಟ್ಟು ಹೋಗಿದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲಿ 30,000 ಕೋಟಿ ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ ಉಳಿದಿರ್ತಕ್ಕಂಥದ್ದು, ಅದರಲ್ಲಿ ಬಾಕಿ ಹುಟ್ಟಿರ್ತ 7,500 ಕೋಟಿ ಬಿಲ್ ಬಿಟ್ಟು ಹೋಗಿದ್ದಾರೆ. MIನಲ್ಲಿ ಬಿಟ್ಟು ಹೋಗಿದ್ದಾರೆ, BBMP ಬಿಟ್ಟು ಹೋಗಿದ್ದಾರೆ, ಎಲ್ಲ ಒಟ್ಟು 35,000 ಕೋಟಿ ಬಿಲ್ ಬಿಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ಸುಮಾರು 2 ಲಕ್ಷಕ್ಕೂ ಅಧಿಕವಾದಂತ ಕ್ರಿಯಾ ಯೋಜನೆಯನ್ನು ಬಿಟ್ಟು ಹೋಗಿದ್ದಾರೆ. ಇವನ್ನ ತೀರಿಸ್ಬೇಕಲ್ಲ ನಿಮ್ಮ ಸರ್ಕಾರದಲ್ಲೆಲ್ಲ ಕೊಟ್ಟದ್ದು. ಈಗ ನಾವು ಅವೇನೇನಾರ ಕೈ ಬಿಟ್ರೆ ಏನಂತೀರಿ? ನಮ್ಮ ಸರ್ಕಾರ ತಂದಿದ್ದು, ಈ ಸರ್ಕಾರ ಬಂದೆಲ್ಲನ್ನು ತೆಗೆದಾಕ್ತು ಅಂತಾರೆ. ಹಣ ಎಲ್ಲಿಂದ ಬರಬೇಕು? ಅದರಲ್ಲೇ ಈಗ ಬಿಲ್ಲನ್ನ ಎಲ್ಲ ಸೀನಿಯಾರಿಟಿ ಮೇಲೆ ಪಾವತಿ ಮಾಡ್ತಾ ಇಲ್ಲ ಎಲ್ಲ. ಅದು ಬಿಟ್ಟು ಈಗ ಹಿಂದೆ ನಡೀತಿತ್ತಲ್ಲ ಆ ತರ ವಿವೇಚನಾ ಕೋಟದಿಂದ ಎಲ್ಲರ ಬಿಲ್ಲನ್ನ ಈಗ ಬಂದರು ತಗಬರ್ರಪ್ಪ ಬಿಲ್ ಅಂತ ಹೇಳಿ ಬಿಲ್ ಕೊಟ್ಟಿದ್ರೆ ನೀವು ಸುಮ್ಮನಿರ್ತಿದ್ರ? BJP ಸರ್ಕಾರದ ಬಿಲ್ಗಳನ್ನು ಕೊಡ್ತಾ ಇಲ್ಲ ಇವರು. ಇವ್ರು ಈಗ ಬಂದಂತ ಬಿಲ್ಗಳನ್ನು ಕೊಡ್ತಾ ಇದ್ದಾರೆ. ಇವ್ರಿಗೆ ಹಂಗೆ ಹಿಂಗೆ ಅಂತೇಳಿ ಇಷ್ಟೊತ್ತಿ ದಂಗೆದ್ದು ಇರೋದು. ಇವತ್ತು 1054 ಜನ ಕಾಂಟ್ರಾಕ್ಟರ್ಗಳನ್ನ ಕರೆಸಿ 1 ಕೋಟಿ ಒಳಗಡೆ ಬಿಲ್ ಇರ್ತಕ್ಕಂಥವ್ರನ್ನ ಲೋಕೋಪಯೋಗಿ ಇಲಾಖೆನಲ್ಲಿ ಅವರನ್ನ ಕರೆಸಿ ಆಫೀಸ್ ಬಾಗಿಲಿಗೆ ಕರೆಸಿ ಚೆಕ್ ಕೊಡುವಂತ ಪದ್ಧತಿನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಏನ್ ಸುಲಭವಾದ ಪ್ರಶ್ನೆ ಅಂತ ಇದು. ಅದು ಬಿಟ್ಟು ವಿವೇಚನಾ ಕೋಟದಡಿ ಮಾಡ್ಕೊಂಡಿದ್ರೆ
ಯಾಕೆ ಕರೆಸ್ತೀರ? ಯಾಕೆ ಅವ್ರಿಗೆ ಪೇಮೆಂಟ್ ಕೊಡಕ್ ಕರೆಸ್ತೀರ? ಯಾಕೆ ಅವ್ರಿಗೆ ಶಿವಲಿಂಗೇಗೌಡ್ರ?
ಅಧ್ಯಕ್ಷರೇ, ಕೆಂಪಣ್ಣವರು ಆರೋಪ
ಆಯ್ತು, ಕೂತ್ಕೊಳ್ಳಿ ಈಗ.
ರೇ ಇವ್ರೇ.
ಮಾಡ್ಲತ್ತಾರ 40% ತಗೊಂಡು ಬಿಲ್
ಸಿದ್ದು ಸಾಹೇಬ್ ನೀವು ಮಾತಾಡಿ,
ಅಲ್ಲ, ಅವ್ರಿಗೆ ಯಾಕೆ
ಕೊಡ್ಲತ್ತಾರ.
ಶಿವಲಿಂಗೇಗೌಡ ನೀವು ಮಾತಾಡಿ ಈಗ.
ಅಧ್ಯಕ್ಷರೇ,
ಹಂಗ ಪೇಮೆಂಟ್ ಕೊಡಕ್ ಬರೋಲ್ಲ.
ಆಯ್ತು, ಕೂತ್ಕೊಳ್ಳಿ, ಮಾತಾಡ್ತಾರೆ.
ಅಣ್ಣ ಅಣ್ಣ.